ಹೇಳಿ ಮೇಡಮ್, ನನ್ನಿಂದ ಏನಾಗ್ಬೇಕು?
ನಿಮ್ಮಿಂದ ಭಾಳ ದೊಡ್ಡ ಕೆಲಸ ಆಗಬೇಕು. ಅದನ್ನು ಮಾಡ್ತೀನಿ ಅಂತಂದ್ರೆ ನಿಮಗೆ ಹೇಳ್ತೀನಿ, ಇಲ್ಲ ಅಂತಂದ್ರೆ ಇಲ್ಲ.
ಏನು ಮಾಡ್ರಿ ಮೇಡಮ್ ನೀವು ನಮ್ಮನೆ? ಹಾಂ, ಈ ಲೋಕಲ್ ಏರಿಯಾದಾಗ ಒಂಥರ ರೌಡಿ ಡಾನ್ ಇದ್ದಂಗೆ ನಾವು. ನೋಡ್ರಿ, ನೀವು ಯಾವ ಕೆಲಸ ಹೇಳ್ತೀರಿ ಚಾಚು ತಪ್ಪದ ಮಾಡ್ತೀವಿ. ಕಾಲು ತೆಗಿಬೇಕಾ, ಕೈ ತೆಗಿಬೇಕಾ, ಕಾಲು ತೆಗಿಬೇಕಾ, ಕಿವಿ ತೆಗಿಬೇಕಾ, ಬಾಯಿ ತೆಗಿಬೇಕಾ, ಲಿವರ್ ತೆಗಿಬೇಕಾ, ಹೊಟ್ಟೆ ತೆಗಿಬೇಕಾ, ಕಾಲು ತೆಗಿಬೇಕಾ, ಮೊಣ್ಕಾಲು ತೆಗಿಬೇಕಾ, ಏನು ತೆಗಿಬೇಕು ಹೇಳ್ರಿ. ಇಲ್ಲ ಪೂರ್ತಿ ಫಿನಿಶ್ ಮಾಡ್ಬೇಕಾ? ಯಾವ ಕೆಲಸಕ್ಕಾದ್ರೂ ನಾವು ರೆಡಿನೇ.
ಶಬ್ಬಾಷ್ ಶಬ್ಬಾಷ್, ನಿಮ್ಮಂಥವ್ರನ್ನ ಹುಡ್ಕಾತೀನಿ ನಾನು. ನಿಮ್ಮಂಥವ್ರು ಬೇಕಾಗಿದ್ರೆ ನನಗೆ ಒಂದು ಪ್ರಾಣ ತೆಗಿಬೇಕಾಗಿತ್ತು. ಅವ್ವ ಅವ್ವ, ಏನು ಹೇಳಕತ್ತಿ ಬೇ? ಏನು ಮಾತಾಡತ್ತಿ? ಯಾರ ಪ್ರಾಣ ಏನು? ನೀ ಯಾಕೋ ತಪ್ಪು ಕೆಲಸ ಮಾಡತ್ತಿ ಅನ್ಸತೈತೆ ಬೇ. ನಮಗೆ ಬ್ಯಾಡ ಬೇ, ಇಷ್ಟು ದೊಡ್ಡ ಕೆಲಸ ನಮಗೆ ಬೇಡ. ಏನರ ಹೆಚ್ಚು ಕಮ್ಮಿ ಆಗಿ ಮ್ಯಾಲೆ ಬಂದ್ರೆ ಏನು ಮಾಡ್ತಿ? ಜೀವನ ಪರ್ಯಂತ ಜೈಲ್ನಾಗಿರ್ಬೇಕು. ಬೇಡವ ಬೇಡವ, ಇಂಥದೆಲ್ಲ ಬೇಡ. ಸಿಂಚನ, ನೀ ಸ್ವಲ್ಪ ತಪ್ಪಗನಿಲ್ಲ, ನೀನು ಸಣ್ಣ ಹುಡುಗಿ, ನಿನಗೇನು ಗೊತ್ತಾಗಿಲ್ಲ, ತನಗನಿಲ್ಲ. ಅವ್ವ ಈಗ ಹೇಳತ್ತೀನವ್ವ, ಏನರ ಹೆಚ್ಚು ಕಮ್ಮಿ ಆಗಿ ನಮ್ಮ ಮೇಲೆ ಬಂದ್ರೆ? <laughs> ನಮ್ಮಲ್ಲಿ ಬಂದ್ರಲ್ಲ ಹೆಚ್ಚು ಕಮ್ಮಿ ಆಗಕ್ಕ, ನಮ್ಮಲ್ಲಿ ಬರ್ದೇ ಇರೋಂಗ ಕೆಲಸ ಮಾಡ್ತಾರ ಅಂತ ಆಳುಗಳನ್ನ ಹಿಡ್ದನ್ನ ನೋಡಪ್ಪ. ಎಷ್ಟು ರೊಕ್ಕ ಬೇಕೋ ಅಷ್ಟು ರೊಕ್ಕ ಕೇಳ. ಆದ್ರೆ ಇಲ್ಲಿ ಇಬ್ರು ಗಂಡ ಹೆಂಡತಿ ಬಂದಾರ, ಅದ್ರೊಳಗೆ ಹೆಂಡತಿ ಅಂತ ಆಕಿ ಹೆಸರ ಪೂಜಾ. ಆಕಿ ಫೋಟೋನ ನಾನು ನಿಂಗೆ ಕೊಡ್ತೀನಿ. ಆಕಿ ಜೀವ ನನಗೆ ಬೇಕಿತ್ತು. ಆದಷ್ಟು ಬೇಗ ಆಕಿನ ಕತಿನ ನೀವು ಮುಗಿಸ್ಬೇಕು. ಎಷ್ಟು ರೊಕ್ಕ ಆದರೂ ನಡೀತೈತಿ.
ಓಹೋ, ಈಗ ಎಲ್ಲದಾರ ಅವರು?
ಇಲ್ಲ, ದೇವಸ್ಥಾನ ಪುಷ್ಕರಣಿ ಒಳಗೆ ಸ್ನಾನ ಮಾಡಕ್ಕೆ ಹೋಗ.
ಸರಿ ಮೇಡಮ್, ಕೈ ಕಾಲು ಸಣ್ಣ ಪುಟ್ಟದಾಗಿದ್ರೆ 5-6 ಲಕ್ಷದ ಮುಗಿತಿದ್ವಿ. ಪ್ರಾಣನ ಕೇಳತ್ತಿದ್ರಿ, ದೊಡ್ಡ ಕೆಲಸ, ಒಂದು 20 ಲಕ್ಷ ಆಗುತ್ತೆ.
ಏನು 20 ಲಕ್ಷನ? ಇನ್ನೂ ಒಂದು 5 ಲಕ್ಷ ಜಾಸ್ತಿನೇ ಕೊಡ್ತೀನಿ, ಆದರೆ ಹೇಳಿದ ಕೆಲಸ ಮಾತ್ರ ಆಗ್ಬಿಡ್ಬೇಕು. ಗುರು, ಏ ಬಾರಿ ಗಿರಾಕ್ ಸಿಕ್ಕೈತ್ ಗುರು. ಲಕುನಿ ಕೆಲಸ ಮಾಡಿ 25 ಲಕ್ಷ. ಆಹಾ, ನನಗೆ 5 ಲಕ್ಷ, ನಿಮಗೆ 20 ಲಕ್ಷ. ಆರಾಮ್ ಇರ್ಬೋದು ಒಂದು ತಿಂಗಳು. ಯಾವುದು ಕೆಲಸ ಮಾಡ್ದಿರೋಂಗ ರೆಸ್ಟ್ ಮಾಡ್ಬಿಡ್ಬೋದನ.
ಅಷ್ಟ ಮಾಡುನ್ಲಿ, ಅಷ್ಟ ಮಾಡುನೆ. ಇದೊಂದು ಕೆಲಸ ಆಗ್ಬಿಡ್ತಂದ್ರೆ ಈ ತಿಂಗಳು ಮುಂದಿನ ತಿಂಗಳು ಆರಾಮ್ ಇರ್ಬೋದು. ಯಾವುದು ಮೈ ನೋವು ಮಾಡ್ಕೋದು ಬೇಡ. ಇಂಥ ಕೆಲಸ ಒಂದು 4 ಸಿಕ್ಬಿಟ್ರೆ ಸಾಕಮ್ಮ ತಾಯಿ ಬಾದಾಮಿ ಬನಶಂಕರಿ. ಇಂಥ ಕೆಲಸ ಒಂದು ತಿಂಗಳಿಗೆ ಒಂದು 4 ಕೊಟ್ಬಿಡುವ, ಆರಾಮ್ ಲೈಫ್ ಸೆಟ್ಲ್ ಆಗ್ಬಿಡ್ತೈತೆ ನಮ್ದು. ಸರಿ ಮೇಡಮ್, ಆಯ್ತು. 25 ಲಕ್ಷ ಎಲ್ಲದಾರು ಹೇಳಿ, ಈಗಲೇ ಫಿನಿಶ್ ಮಾಡಿ ಬರ್ತೇನೆ ಕೆಲಸ.
ನೋಡು, ಭಾಳ ಹುಷಾರಾಗಿರ್ಬೇಕು. ಕೆಲಸ ಮಾಡಿಸಿದ್ದು ನಾವ ಅಂತ ಯಾರಿಗೂ ಗೊತ್ತಾಗ್ಬಾರ್ದು. ಅಕಸ್ಮಾತ್ ಗೊತ್ತಾಗಿದ್ದ ಆದ್ರೆ ನಿನ್ನ ಕತೆ ಮುಗಿತು ಅನ್ಕೋ. ಹ್ಞೂ.
ಅಯ್ಯೋ ಮೇಡಮ್, ನೀವೇ ಹೊಸ್ದಾಗಿ ಹೇಳದಂಗೆ ಹೇಳತ್ತಿರಲ್ಲ ಮೇಡಮ್. ಇಂಥವದು ಎಷ್ಟು ಮಾಡಿಲ್ಲ ನಾವು. ಈಗ ಎಲ್ಲಿ ತರೋದು ಗಂಡ ಹೆಂಡತಿ?
ಹೇಳಿದ್ನಲ್ಲ, ದೇವಸ್ಥಾನದ ಒಳಗೆ ಅದಾರಂತೇಳಿ.
ದೇವಸ್ಥಾನದ ಒಳಗ? ಅಯ್ಯೋ, ದೇವಸ್ಥಾನ ಒಳಗಾದ್ರೆ ಭಾಳ ಕಷ್ಟ ಆಗುತ್ತಲ್ಲ ಮೇಡಮ್. ಈ ಸೆಕ್ಯೂರಿಟಿ ಇರುತ್ತೆ, ಎಲ್ಲ ಇರುತ್ತೆ. ದೇವಸ್ಥಾನದ ಹೊರಗಾಗಿದ್ರೆ ನಮಗೆ ಅನುಕೂಲ ಆಕ್ಕಿತ್ತು.
ಅದಂಗ ನಾ ಹೆಂಗೆ ಮಾಡಲಿ? ನಿನಗೆ ಕೊಟ್ಟಿದ್ದ 25 ಲಕ್ಷಕ್ಕೆ ಈಗ ಅವ್ರನ್ನ ದೇವಸ್ಥಾನದ ಹೊರಗೆ ಕರ್ಕೊಂಬರ್ಬೇಕಾ? ಅದೆಲ್ಲ ನನಗೆ ಗೊತ್ತಿಲ್ಲ. ಅವರಿಬ್ಬರು ಪುಷ್ಕರಣಿಗೆ ಸ್ನಾನ ಮಾಡಕ್ಕೆ ಹೋಗಾರ. ಸ್ನಾನ ಮಾಡಕ್ಕೆ ಹೋದವರು ನೀರೊಳಗೆ ಮುಳುಗೇ ಮುಳುಗ್ತಾರೆ. ಮುಳುಗಿದ್ದಕ್ಕಿ ಮತ್ತೆ ಮೇಲೆ ಏಳಬಾರ್ದು. ಅಷ್ಟು ಮಾಡಿ ಸಾಕು.
ಓಹೋ ಹೋ ಹೋ, ಸರಿ ಮೇಡಮ್, ಆಯ್ತು. ನೀವು ಹೇಳ್ದಂಗೆ ಆಯ್ತು. ಆಕಿ ನೀರೊಳಗೆ ಮುಳುಗಿದ್ಲಂದ್ರ ಮ್ಯಾಲೆ ಎದ್ದು ಬರಕ್ ಸಾಧ್ಯನೇ ಇಲ್ಲ. ಆ ಥರ ಮಾಡೋ ಜವಾಬ್ದಾರಿ ನಂದು. ಈಗ ಅಡ್ವಾನ್ಸ್ ಎಷ್ಟು ಕೊಡ್ತೀರಾ?
ಅಡ್ವಾನ್ಸು 5 ಲಕ್ಷ ಕೊಡ್ತೀನಿ, ಮಿಕ್ಕಿದ್ದನ್ನು ಕೆಲಸ ಆದಮೇಲೆ ಕೊಡ್ತೇನೆ.
ಸರಿ ಮೇಡಮ್, ಆಯ್ತು. ಏನು ಮಾಡ್ತೀರಾ? ಅಕೌಂಟ್ಗೆ ಹಾಕ್ತೀರಾ ಹೆಂಗೆ?
ನಾನೇನು ಅಷ್ಟು ಹುಚ್ಚರ್ ಮಾಡೇನಪ್ಪ ನೀನು? ಅಕಸ್ಮಾತ್ ನೀ ಏನೋ ನಾಳೆ ಸಿಕ್ಕಾಕೊಂಡು ಆಮೇಲೆ ನಿನ್ನ ಅಕೌಂಟಿಗೆ ರೊಕ್ಕ ಹಾಕಿದ್ದಕ್ಕೆ ನಾನು ಸಿಕ್ಕಾಸ್ಬೇಕಂತ ಮಾಡಿನ. ನೂನು ಎಲ್ಲ ಕ್ಯಾಶೇ. ನಿನ್ನ ಶಿಷ್ಯನ ಕಳಿಸ್ಕೊಡು, ಅಲ್ಲಿ ನಮ್ಮ ಕಾರಂತೆ ಕ್ಯಾಶ್ ಕೊಟ್ಟು ಕಳಿಸ್ತೇನೆ.
ಸರಿ ಮೇಡಮ್, ಸರಿ. ಶಿಷ್ಯ
ಹೇಳು ಗುರು.
ಹೋಗು, ಅವ್ರ ಕಡೆ ಕ್ಯಾಶು ಮತ್ತು ಆ ಹುಡುಗಿ ಫೋಟೋ ಇಸ್ಕೊಂಬ ಹೋಗು.
ಸರಿ ಸರಿ ಗುರು, ಸರಿ. ಹುಷಾರಾಗಿರ್ಬೇಕು, ಕೆಲಸ ಮಾಡಿಸಿದ್ ನಾವ ಅಂತ ಯಾರಿಗೂ ಗೊತ್ತಾಗಲೇಬಾರ್ದು. ಕೆಲಸ ಮುಗಿದ್ಮೇಲೆ ಇದೇ ಜಾಗಕ್ಕೆ ಬರಬೇಕು. ಪೂರ್ತಿ ಅಮೌಂಟ್ನ ಇಲ್ಲೇ ಕೊಡ್ತೇನೆ.
ಸರಿ ಮೇಡಮ್, ಆಯಿತು, ಹಾಗೆ ಆಗಲಿ.
ನಡ್ರಿ ಹೋಗೋಣ. ಇದೆಲ್ಲ ಅದು ಎಲ್ಲಿಗೆ ಹೋಗಿ ಮುಟ್ಟುತ್ತೋ ಏನೋ. ದೇವ್ರೇ, ನಮ್ಮವ್ವ ಏನು ಮಾಡಕ್ಕೆ ಹೊಂಟಾಳಪ್ಪ. ಅಪ್ಪ ದೇವ್ರೇ, ನೀನು ಕಾಪಾಡ್ಬೇಕು ನಮ್ಮ ಅವ್ವನ. ನನ್ನ ಜಾಗಕ್ಕೆ ಬಂದು ನನ್ನ ಸನ್ನಿಧಿಗೆ ಬಂದು ಮೋಸ ಮಾಡಕ್ಕ ಒಂದು ಜೀವದ ಪ್ರಾಣ ತೆಗಿಯಕ್ಕೆ ಸಾಧ್ಯನಾ? ಅದು ಹೆಂಗೆ ನಾನು ನೋಡೇ ಬಿಡ್ತೇನೆ. ದುಷ್ಟ ಸಂಹಾರ ಶಿಷ್ಟ ರಕ್ಷಣೆ ಆಗಲೇಬೇಕು, ಆಗಲೇಬೇಕು. ನನ್ನ ಮಗಳನ್ನ ಅದು ಹೆಂಗೆ ಕೈ ಬಿಡ್ತೇನೆ ನಾನು? ಯಾರಿಗೂ ಕೆಟ್ಟದಾಗ್ಬಿಡಂಗಿಲ್ಲ. ಅದು ನನ್ನ ದೇವಸ್ಥಾನದೊಳಗೆ ಒಬ್ಬರ ಜೀವ ತೆಗೆಯೋದು ಅಂದ್ರೆ ಏನು? ಸಣ್ಣ ಮಾತ. ನಾ ಯಾವುದನ್ನು ನಡೆಯಕ್ಕೆ ಬಿಡೋದಿಲ್ಲ.
ಓಹ್, ಬಂದ್ರ ಅಮ್ಮ? ಪೂಜೆಗೆ ಎಲ್ಲ ಸಿದ್ಧ ಮಾಡ್ಕೊಂಡೆ. ಎಲ್ಲದಾರ ಹುಡುಗ ಹುಡುಗಿ ಬಂದ್ರ?
ಇನ್ನೂ ಇಲ್ರಿ, ಅವ್ರನ್ನ ಕರ್ಯಾಕ ಕಳ್ಸೇನಿ. ಈಗ ಅವ್ರ ಅವ್ವನ ಹೋಗಾಕ ಕರ್ಯಾಕ. ಅದನ್ನ ನಾವು ಪಾಳೆ ಹಚ್ಚಿದ್ವಲ್ಲ, ಮುಂದೆ ಕೂತ ಬಂದ ನೋಡ್ರಿ.
ಹಂಗಿದ್ರೆ ನೀವು ದೇವ್ರ ದರ್ಶನ ಮಾಡ್ಕೊಂಡು ಇಲ್ಲೇ ಸೈಡ್ ಆರ ಸೈಡ್ ಕುಂದ್ರಿ. ಅವ್ರು ಬರೋ ತನಕ ಇಲ್ಲೇ ಕುಂಡ್ರಿ. ಅವ್ರು ಪಾಳೆ ಹಚ್ಚಿ ಬಂದ್ಮೇಲೆ ಎಲ್ಲರೂ ಕೂಡಿ ಒಮ್ಮೆ ಪೂಜೆ ಮಾಡ್ತೇನೆ.
ಆತ್ರಿ ಆತ್ರಿ ಸ್ವಾಮಿಗಳ, ನೀವು ಹೇಳ್ದಂಗೆ ಆಗಲಿ. ಅಮ್ಮನವ್ರದ್ದು ಅಲಂಕಾರ ಭಾಳ ಚಂದಾಗೈತಿ. ಈ ಬಾದಾಮಿ ಬನಶಂಕರಿಗೆ ಬಂದಾಗೊಮ್ಮೆ ಹೊರಗೆ ಬರೋ ತನಕ ಬ್ಯಾರೆನೇ ಇರ್ತೈತ್ರಿ ವಾತಾವರಣ. ಆದ್ರೆ ಈ ಗರ್ಭಗುಡ ಕಾಲಿಟ್ಟು ಅಂತಂದ್ರೆ ಒಂಥರ ಮನಸ್ಸಿನಾಗಿರೋದೆಲ್ಲ ಹೋಗಿ ಶಾಂತ ಆಕೈತೆ ನೋಡ್ರಿ ಮನಸ್ಸು. ಹೌದ್ರಿ, ಎಲ್ಲ ಗರ್ಭಗುಡಿಯಾಗೂ ಹಿಂಗೆ ಎಂಟ್ರಿ ಇಲ್ರಿ. ಬಾದಾಮಿ ಬನಶಂಕರಿಯಾಗ ಒಂದು ಗರ್ಭಗುಡಿಯಾಗ ಎಂಟ್ರಿ ಕೊಡ್ತಾರೆ ನೋಡ್ರಿ. ಗರ್ಭಗುಡಿಗೆ ಬರೋದ್ರಿಂದ ಮನ್ಸಿಗೆ ಭಾಳ ಶಾಂತಿ ಆಕೈತ್ ಬಿಡ್ರಿ. ಹೊರಗೆ ಇರಂಗಿಲ್ರಿ ಮನ್ಸು ಅಂತ ಗಚ್ಚಿ ಬಿಚ್ಚಿ ಗಚ್ಚಿ ಬಿಚ್ಚಿ ಅಂತ ಇರ್ತೈತಿ. ಈ ಗರ್ಭಗುಡಿ ಒಳಗೆ ಬರಂತ್ಲೆ ಮನಸ್ಸಿನಾಗಿರೋಂದೆಲ್ಲ ಹೋಗಿ ದೇವ್ರ ಮೇಲೆ ಅಷ್ಟು ಭಕ್ತಿ ಬರೋಂಗಾಕೈತಿ ನೋಡ್ರಿಪ್ಪ. ದೇವ್ರ ಮಹಿಮೆ ಅಂತದ್ದು ನೋಡ್ರಿ.
ಹ್ಞೂ ಹ್ಞೂ ಹೌದಮ್ಮ, ಆ ತಾಯಿ ಮಹಿಮೆ ಅಂಥದ್ದೇ. ಈ ಕ್ಷೇತ್ರದೊಳಗೆ ಕೆಟ್ಟದಾಕ ಬಿಡಂಗೇ ಇಲ್ಲ ತಾಯಿ. ಎಲ್ಲಿ ಕೆಟ್ಟದ್ದು ನಡೀತಿರ್ತಲ್ಲ ಅಲ್ಲಿ ತಾನೇ ಖುದ್ದಾಗಿ ಹೋಗಿ ಅದು ನಡೀತೇ ಇರೋಂಗೆ ನೋಡ್ಕೋತಾಳ. ಇನ್ನು ಈ ದೇವಸ್ಥಾನದೊಳಗೆ ಏನಾರ ಆಗಕ್ಕೆ ಬಿಡ್ತಾಳ? ಹ್ಞೂ, ಹೆಂಗೆ ಹೇಳ್ತೀರಮ್ಮ?
ಅದು ನಿಜ ರೀ. ಆ ಬಾದಾಮಿ ಬನಶಂಕರಿ ತಾಯಿ ನಮ್ದವ್ರ ಕೈ ಎಂದೂ ಬಿಡಂಗಿಲ್ಲ.
ಬಿಡಕ್ಕೆ ಸಾಧ್ಯನೂ ಇಲ್ವಾ? ಅಪ್ಪ ನಮ್ಮವ್ವ ತಾಯಿ ಪವಾಡ ಭಾಳ ಐತಿ.
ಅಲ್ಲ, ಆಗ್ಲಿಂದ ಹುಡುಕತ್ತೀನಿ ಸಿದ್ಧಾರ್ಥ ಪೂಜಾನ, ಇಲ್ಲೇ ಬರ್ಬೇಕಲ್ಲ ಅವ್ರು ಜಳಕ ಮಾಡಕ. ಎಲ್ಲಿ ಹೋದ್ರು, ಎಲ್ಲಿ ಹೋದ್ರು ಅವ್ರು? ಅಲ್ಲಪ್ಪ, ಎಲ್ಲಿ ಅಂತ ಹುಡುಕ್ಲಿ? ಏನಾದರೂ ಮಾಡಿಬಿಟ್ರ ಆ ಚಂದ್ರಕ್ಕೆ ಇವ್ರಿಗೆ? ಇಲ್ಲ, ಆ ಚಂದ್ರಕ್ಕೂ ಕಾಣುವಲ್ಲ, ಇವರು ಕಾಣುವಲ್ರು. ಎಲ್ಲಿ ಅಂತ ಹುಡುಕ್ಲಿ ಇವ್ರನ್ನ? ಬನದಮ್ಮ ನಮ್ಮ ದುರ್ಗಮ್ಮ ದೇವಿ ನಮ್ಮ ಹರಸಮ್ಮ ಬಾದಾಮಿ ಬನಶಂಕರಿ ಬನದಮ್ಮ ನಮ್ಮ ದುರ್ಗಮ್ಮ ಹರಸಮ್ಮ ಬನದ ದುರ್ಗಮ್ಮ. ಓ, ಅಲ್ಲಿ ಯಾರೋ ಅಮ್ಮ ಹಾಡ್ಕೊಂತ ನಿಂತಾಳ. ಆ ಅಮ್ಮನ ಕೇಳೋನ್ ತಡಿ, ಏನಾರ ಗೊತ್ತಾಗ್ಬೋದು. ಇಲ್ಲಿ ಯಾರ ಬಂದಿದ್ರೋ ಇಲ್ಲೋ ಏನಾದರೂ ಗೊತ್ತಾಗೇ ಆಕೈತಿ. ಅಮ್ಮ, ಯಾರವ ನೀನು? ಓ, ಪಾರ್ವತಿ. ಪಾರ್ವತಿ ಅಲ್ಲ ಬೇ, ನಾನು ನಿಮ್ಮನ್ನ ನೋಡಾಕತ್ತಿದ್ದನ ಈಗ. ಅಷ್ಟ್ಲಗುನ ನನ್ನ ಹೆಸರು ನಿಮಗೆ ಹೆಂಗೆ ಗೊತ್ತಾಕೈತಿ? ನೀವು ಯಾರಂತ ನನಗೆ ಗೊತ್ತೇ ಇಲ್ಲ. ಈ ಹಿಂದೆ ನಾನು ಯಾವಾಗೂ ನಿಮ್ಮನ್ನ ನೋಡೇ ಇಲ್ಲ. ನೀ ಯಾರಂತ ನಾ ಯಾರಂತ ನಿನಗೆ ಗೊತ್ತಿಲ್ಲದೆ ಇರ್ಬೋದು, ಆದ್ರೆ ನೀ ಯಾರಂತ ನಂಗೆ ಚೆನ್ನಾಗಿ ಗೊತ್ತು. ನೀ ಅಷ್ಟೇ ಅಲ್ಲ, ಈ ಜಗತ್ತೊಳಗೆ ಯಾರು ಏನು, ಯಾರಿಗೆ ಯಾರು ಆಗಬೇಕು, ಯಾರು ಏನು ಮಾಡಕತ್ತಾರ ಅನ್ನೋದು ಪ್ರತಿಯೊಂದು ನನಗೆ ಗೊತ್ತು. ಅಲ್ಲ ತಾಯಿ, ಅದೇನ್ರ ಆಗಲಿ, ಇಲ್ಲಿ ಇಬ್ಬರು ಗಂಡ ಹೆಂಡತಿ ಬೆಳ್ಳಗ ಥರ ನೋಡ್ಪ ಇಬ್ರು ನೋಡಾಕ. ಅವ್ರನ್ನೇನಾರ ನೋಡಿ ಏನ್ ಬೇ ನೀನು? ಇಲ್ಲಿ ಇಬ್ಬರು ಗಂಡ ಹೆಂಡತಿ ಬಂದಿದ್ರಾ? ಓ, ಯಾರ ಬಗ್ಗೆ ಕೇಳಾಕತ್ತಿ? ಪೂಜಾ ಸಿದ್ಧಾರ್ಥ. ಹಾಂ, ಪೂಜಾ ಹ್ಞೂ ಬೇ, ಅವರ ಅಲ್ಲ, ಅವ್ರ ಹೆಸರು ಪೂಜಾ ಸಿದ್ಧಾರ್ಥ ಅಂತ ನಿನಗೆ ಹೆಂಗೆ ಗೊತ್ತು? ಅವ್ರೇನಾದರೂ ಬಂದಿದ್ರಾ? ನಿನಗೆ ಅವ್ರು ಗೊತ್ತಾ? ನೋಡ ಪಾರ್ವತಿ, ನಿಮ್ಮ ಪೂಜಾನ ಕಾಯ್ಕೋಬೇಕಾದ ಜವಾಬ್ದಾರಿ ನಿನ್ನ ಹತ್ರನೇ ಇರೋದು. ಆಕೆಗೆ ಈಗ ಒಂದು ದೊಡ್ಡ ಗಂಡಾಂತರ ಐತಿ.
ಏನು ಹೇಳತ್ತಿ ಬೇ ನೀನು? ಇದ್ದಿದ್ದು ಇದ್ದಂಗೆ ಹೇಳತ್ತೀನಿ. ಆಕೆಗೆ ಜಲಗಂಡಾಂತರ ಐತಿ. ಈ ಗಂಡಾಂತರದಿಂದ ಆಕೆ ಪಾರಾಗಿ ಬಂದ್ರೆ ಆಕೆ ಸಂಸಾರ ಹಾಲ್ನಂಗಿರ್ತೈತಿ. ಆಕಿನ ಕಾಪಾಡ್ಕೊಳ್ಳೋ ಜವಾಬ್ದಾರಿ ಈಗ ಆ ದೇವರು ನಿನಗ ವಹಿಸ್ಯಾನ ನೋಡುವ. ಅಲ್ವಾ? ಅಲ್ಲ, ಈಗ ಅವ್ರೆಲ್ಲದಾರು ನಿನಗೆ ಹೆಂಗೆ ಗೊತ್ತು? ನನಗೇನು ಅರ್ಥ ಆಗೋತವ? ಏನು ಅರ್ಥ ಆಗೋತಂತ ಹೇಳಿನ ದಾರಿ ತೋರ್ಸಕ ನಾನ ಬಂದೇನಿ. ಪೂಜಾನ ಕಾಪಾಡ್ಕೋ ಜವಾಬ್ದಾರಿ ನಿಂದ. ಅವ್ರು ಬರ್ತಾರ, ಇಲ್ಲೇ ಸ್ವಲ್ಪ ಹೊತ್ತಿರು, ಕಾಯಿ, ಸಿಕ್ಕೇ ಸಿಗ್ತಾರೆ. ನಿನ್ನ ಕಣ್ಣಿಗೆ ಅವರು ಬಿದ್ದ ಬೀಳ್ತಾರೆ. ಹೌದಾ? ಅಲ್ಲಿ ನೋಡು, ಆ ಕಡೆ ಹೋಗಿ ಹುಡುಕು, ಸಿಕ್ಕೇ ಸಿಗ್ತಾರೆ. ಸಿಗ್ತಾರಾ? ಹ್ಞೂ ಬೇ, ಹ್ಞೂ, ನೀ ಹೇಳ್ದಂಗೆ ಮಾಡ್ತೀನಿ. ಅಲ್ಲ, ಎಲ್ಲ ಆ ಕಡೆ ಹೋಗಂದ್ರು, ಕಡೆ ಹೋಗ್ಬೇಕು? ಅಯ್ಯೋ, ಇಷ್ಟು ತನಕ ಇಲ್ಲೇ ಮಾತಾಡ್ಕೊಂಡು ನಿಂತಿದ್ದ ಅಮ್ಮ ಎಲ್ಲಿ ಹೋದ್ಲ? ಅಮ್ಮ, ಅಮ್ಮ, ಅಯ್ಯೋ, ಇಷ್ಟು ಲಘು ಹೋಗಕ್ಕೆ ಸಾಧ್ಯನಾ? ಹಿಂಗ ಹೋಗ್ಬೇಕಲ್ಲ ಇಲ್ಲಿಂತ್ರ, ಅದೆಷ್ಟು ಲಘು ಹೋದ್ರು? ಅಲ್ಲ, ಈ ಅಮ್ಮ ಯಾರ? ಈಕಿಗೆಲ್ಲ ಗೊತ್ತಿರಕ್ಕೆ ಹೆಂಗೆ ಸಾಧ್ಯ? ನನ್ನ ಹೆಸರು ಪೂಜಾ ಅಂದು ಸಿದ್ಧಾರ್ಥಂದು ನಾ ಹುಡ್ಕಾತ ಪೂಜಾ ಸಿದ್ಧಾರ್ಥನ ಅಂತ ಇವ್ರಿಗೆ ಹೆಂಗೆ ಗೊತ್ತಾತು? ಏನಪ್ಪ, ಏನು ತಿಳಿಯವತ್ತ. ಆ ತಾಯಿ ಬನಶಂಕರಿನ ಕಾಪಾಡ್ಬೇಕು. ಆ ಅಮ್ಮ ಹೇಳಿರೋ ಪ್ರಕಾರ ಪೂಜಾಕ ಗಂಡಾಂತರ ಆಯ್ತಾ? ಅಯ್ಯೋ ದೇವ್ರೆ, ಆ ಚಂದ್ರಕ್ಕೆ ಏನಾರ ಮಾಡಕ್ಕೆ ಹೊಂಟಾಳ ಪೂಜಾಗ. ಪೂಜಾಗ ಏನಾರ ಮಾಡಿದ್ರೆ ತನ್ನ ಮಗಳನ್ನ ಸಿದ್ಧಾರ್ಥ ಮದುವೆ ಮಾಡಿಸ್ಕೋಬೋದು ಅಂತೇಳಿ ಏನಾರ ದುರಾಲೋಚನೆ ಮಾಡಿದ್ಲ ಮತ್ತೆ? ಛೇ ಛೇ, ಈ ಚಂದ್ರಕ್ಕೆ ಬುದ್ಧಿ ಬರೋದು ಭಾಳ ಕಠಿಣ ಐತಿ. ಮೊದಲ ಪೂಜಾ ಸಿದ್ಧಾರ್ಥನ ಎಲ್ಲದಾರ ಹುಡುಕ್ಬೇಕು. ಆ ತಾಯಿ ಹೇಳ್ದಂಗ ಆ ಕಡೆ ಇರ್ಬೇಕು ನೋಡಿ. ಮೊದಲು ಹುಡ್ಕೊಂಡು ಹೋಗ್ತೇನಪ್ಪ ಅವ್ರನ್ನ. ದೇವ್ರೇ, ನೀನ ಕಾಪಾಡಪ್ಪ ಅವ್ರನ್ನ. ಪೂಜಾ, ಪೂಜಾ, ಸಿದ್ಧಾರ್ಥ್, ಪೂಜಾ.